ಮಾಲಾಶ್ರೀ ಬೆಳಗುಂದಿ ಬಹಳನೇ ಖುಷಿಯಾಗಿದ್ದಾರೆ ಮಾಳು ನಿಪನಾಳ್ ಅವರ ವಿಷಯದಿಂದಾಗಿ. ಹೌದು, ಮಾಳು ನಿಪನಾಳ್ ನಿನ್ನೆ ಟಾಸ್ಕ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಆಡ್ತಾರೆ, ಡಿಫೆಂಡ್ ಮಾಡ್ತಾರೆ, ಸಖತ್ತಾಗಿ ಅಭಿಗೆ ಟಕ್ಕರನ್ನು ಸಹ ಕೊಡ್ತಾರೆ. ಅಭಿಗಂತೂ ಬಿಡೋದೇ ಇಲ್ಲ ಅಲ್ಲಿ ಒಂದು ಅದನ್ನ ಹಾಳು ಮಾಡೋಕ್ಕೆ. ಸಖತ್ತಾಗಿ ಒಂದು ಟಾಸ್ಕ್ನಲ್ಲಿ ಆಡಿದ್ದಾರೆ. ಮತ್ತೆ ನಿನ್ನೆ ಕೂಡ ಸಖತ್ತಾಗಿ ಹಾಡನ್ನು ಸಹ ಆಡ್ತಾರೆ. ಎಲ್ರಿಗೂ ಕೂಡ ಖುಷಿ ಆಯಿತು. ಮಾಳು ಸ್ವಲ್ಪ ಮಟ್ಟಿಗೆ ಈಗ ಸ್ವಲ್ಪ ಓಪನ್ ಅಪ್ ಆಗ್ತಾ ಇದ್ದಾರೆ, ಎಲ್ಲರ ಜೊತೆ ಬೆರೆಯುವುದರ ಜೊತೆ ಟಾಸ್ಕ್ ಅನ್ನು ಸಹ ಆಡ್ತಾ ಇದ್ದಾರೆ. ಅವರಿಗೆ ಅರ್ಥ ಆಗ್ತಾ ಇದೆ ಅಂತ ಕೂಡ ಎಲ್ಲರೂ ಕೂಡ ಮಾತನಾಡ್ತಿದ್ದಾರೆ. ಮಾಲಾಶ್ರೀ ಬೆಳಗುಂದಿ ಅವರು ಕೂಡ ತುಂಬಾನೇ ಸಪೋರ್ಟ್ ಅನ್ನ ಮಾಡ್ತಿದ್ದಾರೆ. ಜೊತೆಗೆ ಈ ವಾರ ಅವರು ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿದ್ದಾರೆ. ಅವರು ಉಳಿಯಬೇಕು ಅಂದ್ರೆ ಅವರಿಗೆ ವೋಟಿಂಗ್ ಅವಶ್ಯಕತೆ ತುಂಬಾನೇ ಇದೆ. ತುಂಬಾ ಜನ ಸಹ ಆ್ಯಪ್ ಅನ್ನ ಓಪನ್ ಮಾಡಿ ವೋಟನ್ನು ಮಾಡ್ತಾ ಇದ್ದಾರೆ. ಮಾಲಾಶ್ರೀ ಅವರು ಸಹ ವೋಟನ್ನು ಹಾಕಿದ್ದಾರೆ. ನಿಮಗೂ ಕೂಡ ಇಷ್ಟನ ಅಚ್ಚುಮೆಚ್ಚಿನ ಉತ್ತರ ಕರ್ನಾಟಕ ಜಾನಪದ ಸಿಂಗರ್ ಮಾಳು ನಿಪನಾಳ್ ಈಗ ಬಿಗ್ ಬಾಸ್ನಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ, ನೀವು ಕೂಡ ವೋಟ್ ಮಾಡ್ತೀರಾ. ಮಾಲಾಶ್ರೀ ಅವರಿಗೆ ಬಾಳು ಬೆಳಗುಂದಿಗೆ ತುಂಬಾನೇ ಕ್ಲೋಸ್ ಇರುವಂಥವರು, ಅದೇ ಭಾಗದವರು, ಸಾಕಷ್ಟು ಒಟ್ಟಿಗೆ ಕಾರ್ಯಕ್ರಮಗಳನ್ನು ಸಹ ನೀಡಿದ್ದಾರೆ. ರಸಮಂಜರಿ ಕಾರ್ಯಕ್ರಮಗಳೆಲ್ಲ ಬಾಳು ಬೆಳಗುಂದಿ ಮಾಳು ನಿಪನಾಳ್ ಇಬ್ಬರು ಒಟ್ಟಿಗೆ ಹೋಗಿ ಹಾಡನ್ನು ಆಡ್ತಾ ಇದ್ದಾರೆ. ಅಲ್ಲಿ ಅಭಿಮಾನಿಗಳು ಕಿಕ್ಕಿರಿದು ಸೇರಿರ್ತಾರೆ. ಸೊ ಆ ರೀತಿ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಮಾಳು ನಿಪನಾಳ್ಗೂ ಕೂಡ ಇದೆ. ಜಾನಪದ ಉತ್ತರ ಕರ್ನಾಟಕ ಭಾಗ ಇವರು ಆಡುವಂಥ ಮತ್ತು ಇವರು ಮಾಡುವಂಥ ಸಾಂಗ್ಗಳು ಮತ್ತು ಡಿ ಜೆ ಬರಿತ ಸಾಂಗ್ ಎಲ್ಲವೂ ಕೂಡ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ವೈರಲ್ ಆಗ್ತಾ ಇರುತ್ತೆ. ಈಗ ಬಿಗ್ ಬಾಸ್ ಮನೆಯೊಳಗಡೆ ಹೋಗಿರುವುದು ಸಿಕ್ಕಾಪಟ್ಟೆ ಜನರಿಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಇಷ್ಟ ಆಗಿದೆ. ಎಲ್ಲರೂ ಕೂಡ ಮೆಚ್ಕೊಂಡು ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾ ಇದ್ದಾರೆ. ಕಾದು ನೋಡೋಣ ಈ ವೀಕೆಂಡ್ನಲ್ಲಿ ಮಾಳು ನಿಪನಾಳ್ ಅವರು ಸೇವ್ ಆಗ್ತಾರೆ, ಯಾವ ರೀತಿ ಸೇವ್ ಆಗ್ತಾರೆ ಅಂತ.